ಕುವೆಂಪು ಬಡಾವಣೆಗೆ ಜೈ, ಭಾರತ್ ಮಾತಾ ಕಿ.
ಕನ್ನಡ ತಾಯಿ ಭುವನೇಶ್ವರಿಗೆ, ಕನ್ನಡ ತಾಯಿ ಭುವನೇಶ್ವರಿಗೆ, ರಾಷ್ಟ್ರಕವಿ ಕುವೆಂಪುರವರಿಗೆ, ರಾಷ್ಟ್ರಕವಿ ಕುವೆಂಪುರವರಿಗೆ. ಬಡಾವಣೆಯ
ಕುವೆಂಪು ಜಯಂತಿಯಂದೇ ಬಡಾವಣೆಗೆ ನಾಮಕರಣ. ಕುವೆಂಪು ಹೆಸರು ಬಡಾವಣೆಗೆ ಇಟ್ಟಿರೋದು ನಮಗೆ ಖುಷಿ. ಚಿಕ್ಕಬಳ್ಳಾಪುರ ದಿನ್ನೆ ಹೊಸಹಳ್ಳಿ ರಸ್ತೆಯಲ್ಲಿರುವ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಬಡಾವಣೆಯೊಂದಕ್ಕೆ ರಾಷ್ಟ್ರಕವಿ ಕುವೆಂಪು ಬಡಾವಣೆ ಎಂದು ಹೊಸದಾಗಿ ನಾಮಕರಣ ಮಾಡಿ ನಾಮಫಲಕಗಳ ಉದ್ಘಾಟನೆ ಕಾರ್ಯಕ್ರಮ ಹಾಗೂ ಕುವೆಂಪು ಅವರ ಜಯಂತಿಯನ್ನ ಆಚರಿಸಿ ಬಡಾವಣೆಯ ನಿವಾಸಿಗಳು ಸಂಭ್ರಮಿಸಿದರು. ಚಿಕ್ಕಬಳ್ಳಾಪುರ ನಗರದ ವಾರ್ಡ್ 6 ಹಾಗೂ ತಿಪ್ಪೇನಹಳ್ಳಿಗೆ ಹೊಂದಿಕೊಂಡಿರುವ ಬಡಾವಣೆಗೆ ರಾಷ್ಟ್ರಕವಿ ಕುವೆಂಪು ಜಯಂತಿಯಂದೇ ಕುವೆಂಪು ಬಡಾವಣೆ ಎಂದು ನಾಮಕರಣ ಮಾಡಲಾಯಿತು. 6ನೇ ವಾರ್ಡಿನ ನಗರಸಭೆ ಸದಸ್ಯೆ ರುಕ್ಮಿಣಿ ಮುನಿರಾಜು, ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್, ಸದಸ್ಯರಾದ ಶಶಿಕುಮಾರ್, ಶಿವಕುಮಾರ್, ಹಿರಿಯರಾದ ಕೃಷ್ಣಮೂರ್ತಿ, ಮುಖಂಡರಾದ ಮುನಿರಾಜು, ಬಡಾವಣೆಯ ನಿವಾಸಿಗಳ ಉಪಸ್ಥಿತಿಯಲ್ಲಿ ತಾಯಿ ಭುವನೇಶ್ವರಿಗೆ ಪೂಜೆ ಸಲ್ಲಿಸಿ ರಾಷ್ಟ್ರಕವಿ ಕುವೆಂಪುರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಗೌರವ ಸಲ್ಲಿಸಿ ಬಡಾವಣೆಯ ಹೆಸರು ನಾಮಕರಣ ಮಾಡಲಾಯಿತು.
ನಮ್ಮ ನಗರಸಭಾ ಸದಸ್ಯರನ್ನ ಹೇಳಿದರು. ಅವರು ಕರ್ನಾಟಕದಲ್ಲಿ ಹುಟ್ಟಿ ಆ ಹಿಂದಿನ ರಾಜ್ಯ ಭಾಷೆಗಳು, ಈಗ ಕರ್ನಾಟಕ ಕನ್ನಡ, ಅವರವರ ರಾಜ್ಯ ಭಾಷೆಗಳನ್ನ ಆಗ ವಿಂಗಡಣೆ ಮಾಡಿದಾಗ ಕೂಡ ಅದಕ್ಕೆ ಅದು ಭಾರಿ ದೀರ್ಘವಾಗಿ ಹೇಳಬೇಕು ಅಂದ್ರೆ ಜಾಸ್ತಿ ಹೊತ್ತು ಮಾತಾಡ್ಬೇಕಂತೈತೆ. ಈಗ ನಮ್ಮ ಚಿಕ್ಕಬಳ್ಳಾಪುರ, ನಮ್ಮ ಕೃಷ್ಣಮೂರ್ತಿ ಅಣ್ಣವರು, ನಾನು ಅವರಿಗೆ ಅಕ್ಕನ್ನ ಆಂಧ್ರಾಗ ಹೋಗಿದ್ದೆ ಕೃಷ್ಣಮೂರ್ತಿ ಅಣ್ಣವ್ರಿಗೆ ಇಲ್ಲಿಗೆ ತರೋದಕ್ಕೆ. ಅಂದಿನಿಂದ ಇಂದಿನ ತನಕ ಚಿಕ್ಕಬಳ್ಳಾಪುರದ ಇತಿಹಾಸ ಇದು. ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ಒಂದೇ ಕ್ಷೇತ್ರ ಇತ್ತು. ಪ್ರಥಮ ಬಾರಿಗೆ ಎ ಮುನಿಯಪ್ಪನವರು ಇಲ್ಲಿ ಶಾಸಕರಾದರು. ಅಲ್ಲಿಂದ ಚಿಕ್ಕಬಳ್ಳಾಪುರದ ಇತಿಹಾಸ ಹೇಳಬೇಕಾಗಿದ್ರೆ ಸುಮಾರು 2 ಗಂಟೆ ಹೊತ್ತು ಮಾತಾಡಬೇಕು. ಈಗ ಮುಷ್ಟೂರು ಫಸ್ಟ್ ಹಲವಾರು ಗ್ರೂಪ್ ಪಂಚಾಯತಿ ಇತ್ತು ಫಸ್ಟ್.
ಕಾರ್ಯಕ್ರಮದ ರೂವಾರಿ ಬಿಜೆಪಿ ಮಾಧ್ಯಮ ಪ್ರತಿನಿಧಿ ಮಧುಚಂದ್ರ ಮಾತನಾಡಿ, ತಿಪ್ಪೇನಹಳ್ಳಿ ಪಂಚಾಯಿತಿಯವರ ಸಹಕಾರದೊಂದಿಗೆ ಇಂದು ಅಧಿಕೃತವಾಗಿ ರಾಷ್ಟ್ರಕವಿ ಕುವೆಂಪು ಬಡಾವಣೆ ಎಂದು ನಾಮಕರಣ ಮಾಡಿ ಉದ್ಘಾಟನೆ ನಡೆದಿದೆ. ಈ ಬಡಾವಣೆ ವಿಳಾಸ ತಿಳಿಯದೆ ಹೊಸದಾಗಿ ಬಡಾವಣೆಗೆ ಬರುವ ಜನರನ್ನ ಆಟೋಗಳು ಸುತ್ತಾಡಿಸಿ ಒಂದರ ಬದಲು ಮೂರು ಪಟ್ಟು ಬಾಡಿಗೆ ಪಡೆಯುತ್ತಿದ್ದರು. ಹೀಗಾಗಿ ಈ ಏರಿಯಾ ಹಿರಿಯರು ಕಿರಿಯರು ಸೇರಿ ಸಭೆ ನಡೆಸಿ ನಾಡಿಗೆ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ರಸ ಋಷಿ ಕುವೆಂಪು ಅವರ ಹೆಸರು ನಾಮಕರಣಕ್ಕೆ ಸಮ್ಮತಿ ಸೂಚಿಸಿದರು.
ಆ ಹೆಸರನ್ನ ನಗರಸಭಾ ಸದಸ್ಯರು ಮುನಿರಾಜು ಅವರು ನಗರಸಭೆಯಲ್ಲಿ ಅನುಮತಿಗೆ ಕೊಡಿಸಲು ಸಹಕಾರ ನೀಡಿದರು. ಇಂದು ಕುವೆಂಪು ಅವರ ಜನ್ಮದಿನ. ಅವರ ಜನ್ಮದಿನವೇ ಬಡಾವಣೆ ಉದ್ಘಾಟನೆಯಾಗುತ್ತಿರುವುದು ಬಡಾವಣೆ ವಾಸಿಗಳಿಗೆ ಖುಷಿ ಎನಿಸಿದೆ. ಹೀಗಾಗಿ ಇಂದು ನಾಮಕರಣ ಘೋಷಣೆ ಹಾಗೂ ಕುವೆಂಪು ಜಯಂತಿಯನ್ನು ಆಚರಿಸಲಾಗುತ್ತಿದೆ ಎಂದು ಹೇಳಿದರು.
ನಾವು ನಿವಾಸಕ್ಕೆ ಏನು ಹೆಸರಿರಲಿಲ್ಲ. ಏನು ನಮ್ಮ ನಿವಾಸಕ್ಕೆ ಯಾರೇ ಒಬ್ರು ನಮ್ಮ ಲೇಔಟ್ಗೆ ಬರಬೇಕು, ಅಡ್ರೆಸ್ ಹೇಳ್ಬೇಕು ಅಂತ ಹೇಳಿದ್ರೆ, ಸರ್ ಪ್ರಶಾಂತ್ ನಗರ ಬನ್ನಿ ಅಂತ ಹೇಳ್ಬೇಕಾಗಿತ್ತು, ಇಲ್ಲ ಅಂದ್ರೆ ಜಿಲ್ಲೆ ಹೊಸಳ್ಳಿ ರೋಡ್ ಬನ್ನಿ ಅಂತ ಹೇಳ್ಬೇಕಾಗಿತ್ತು, ಒಂದು ಅಶ್ವತ್ಥ ಹತ್ರ ಬನ್ನಿ ಅಂತ ಹೇಳ್ಬೇಕಾಗಿತ್ತು, ಆಂಜನೇಯ ಸ್ವಾಮಿ ಅಂತ ಹೇಳಿದ್ರೆ ಇಲ್ಲಿ ಮೂರು ಆಂಜನೇಯ ಸ್ವಾಮಿ ದೇವಸ್ಥಾನಗಳಿದೆ, ಎಲ್ಲಿ ಹೋಗ್ಬೇಕು ಅಂತ ಆಟೋದವ್ರಿಗೆ ಟ್ರಿಪಲ್ ಹಾಕಿ 50 ರೂಪಾಯಿ ಆಟೋದವ್ರು ಕೊಡೋರಿಗೆ 150 ರೂಪಾಯಿ ಚಾರ್ಜ್ ಕೊಡ್ಬೇಕಾಗಿತ್ತು. ಯಾಕಂದ್ರೆ ಅವ್ರು ಸುತ್ತಾಡಿಸ್ಬಿಡ್ತಾ ಇದ್ದ ಆಟೋದವನು. ಅದರಿಂದ ಬಹಳ ತಾಪತ್ರೆ ಪಡ್ಬೇಕಾಗಿತ್ತು. ಇದನ್ನೆಲ್ಲ ಆಲೋಚನೆ ಮಾಡಿ ನಮ್ಮ ಹಿರಿಯರು ನಿವಾಸಿಗಳು ಒಂದೊಮ್ಮೆ ಎಲ್ಲ ಕುತ್ಕೊಂಡು ಸಂಜೆ ದಿವಂಗತ ಪೊಲೀಸ್ ಇಲಾಖೆಯ ಹನುಮಂತಪ್ಪಣ್ಣವರು ಹಾಗೂ ದಿವಂಗತರಾದಂತಹ ಶಿಕ್ಷಕರಾದಂತಹ ನಾಗೇಂದ್ರಪ್ಪಣ್ಣವರು, ಹಾಗೆ ಈಗಿರುವಂತಹ ನಮ್ಮ ನಿವಾಸಿ ಇಮ್ರಾನ್ ಅವರು, ಅರುಣ್ ಅವರು, ನಮ್ಮ ಬ್ಯಾಂಕಿನ ಆನಂದರಾವ್ ಅವರು, ಇವರೆಲ್ಲ ಸೇರ್ಕೊಂಡು, ಸರ್ ನಮ್ಮ ಭಾಗದ ಕಡೆ ಏನಾದ್ರು ಒಂದು ದಯವಿಟ್ಟು ಒಂದು ಹೆಸರಿಡಿ, ಆ ಹೆಸರು ಒಂದಿಟ್ರೆ ನಮ್ಗೆ ವಿಳಾಸಕ್ಕೆ ಬಹಳ ಅನುಕೂಲ ಆಗ್ತದೆ, ಬಹಳ ನಾವು ತಾಪತ್ರಯ ಪಡ್ತಾ ಇದೀವಿ ಅಂತ ಹೇಳಿ ಯೋಚನೆ ಮಾಡಿದ್ರು. ಆ ಯೋಚನೆ ಮಾಡಿದಾಗ ಸರಿ, ಯಾವ್ದಾದ್ರು ದೇಶದ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರಿಡೋಣ ಒಂದು ಚರ್ಚೆಗೆ ಬಂತು. ನಂತರ ಯಾರನ್ನ ಒಂದು ಮಹಾನ್ ಪುರುಷರು ಈ ಸಮಾಜಕ್ಕೆ ಸೇವೆ ಸಲ್ಲಿಸಂತವ್ರು ಒಬ್ರು ಹೆಸರಿಡ್ಬೇಕು ಅಂತ ಯೋಚನೆ ಬಂತು. ತದನಂತರ ಬೇಡ, ಈ ನಾಡಿಗೆ ದುಡಿದಂತವ್ರು, ಈ ತಾಯಿ ಭುವನೇಶ್ವರಿ ಮಡಿಲಲ್ಲಿ ಆಶೀರ್ವಾದ ಪಡೆದಂತವ್ರು ಹೆಸರಿಡ್ಬೇಕು ಅಂತ ಕೊನೆಗೆ ಚಿಂತನೆ ಮಾಡಿ ನಮ್ಮಲ್ಲಿ ನಿವಾಸಿ.
ಇನ್ನು ಇದೇ ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯೆ ರುಕ್ಮಿಣಿ ಮುನಿರಾಜು, ಜಿಲ್ಲಾಧ್ಯಕ್ಷರು ಚುಟುಕು ಸಾಹಿತ್ಯ ಪರಿಷತ್ ಹಾಗೂ ಜಿಲ್ಲಾ ಕಾರ್ಯದರ್ಶಿ ಪಾತಮುತ್ತಕಳ್ಳಿ ಚಲಪತಿಗೌಡ, ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸೀನಪ್ಪ, ಪೊಲೀಸ್ ನಾರಾಯಣಪ್ಪ, ಅರುಣ್ ಕುಮಾರ್, ಗೋಪಾಲ್, ಉಮೇಶ್, ಇಮ್ರಾನ್ ಪಾಷಾ, ರಸೂಲ್, ಲಾಯರ್ ವೆಂಕಟರಮಣಪ್ಪ, ವೆಂಕಟರಾಮ್, ಭೀಷ್ಮ ಹೋಟೆಲ್ ಸೀನಪ್ಪ, ಆನಂದರಾವ್, ಬಡಾವಣೆಯ ಮಹಿಳೆಯರು, ಮಕ್ಕಳು ಭಾಗವಹಿಸಿದ್ದರು.
ಹಣಕಾಸಿನ ನಾವು ಹೋರಾಟ ಮಾಡ್ತಿದ್ದೀವಿ. ನಮ್ಮ ವಾರ್ಡ್ನಲ್ಲಿರ್ತಕ್ಕಂಥ ಎಲ್ಲಾ ಸದಸ್ಯರು, ಎಲ್ಲ ಜನರು ಏನಿದ್ದಾರೆ ಅವ್ರಿಗೆಲ್ಲ ಅನುಕೂಲ ಆಗೋ ಮಾಡ್ತೀವಿ ಸರ್. ನಾವು ಇವಾಗ ಅವ್ರಿಗೆ ಸೌಲಭ್ಯಗಳನ್ನ ಕೊಡೋದಕ್ಕೆ ಅಲ್ವಾ? ಇನ್ನೊಬ್ಬರ ನೀವು ಅಷ್ಟೇ, ನಿಮ್ಮ ಕೈಲಾದಂತಹ ಸಹಾಯ ನೀವು ಮಾಡಿ, ನಮ್ಮ ಕೈಲಾದಂತದ್ದು ನಾವು ಮಾಡ್ತೀವಿ. ರೋಡ್ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ನಾವು ಈ ಬಗ್ಗೆ ಮಾಡ್ತಾ ಇದ್ದೀವಿ ರೋಡ್ನ. ಈ ರೋಡ್ ಆಗೋವರೆಗೂ ನಾನು ಬಿಡೋದಂತ ಇಲ್ಲ. ನಾನು ಟರ್ಮ್ ಇರ್ಲಿ ಇಲ್ಲೇ ಇರ್ಲಿ, ಈ ರೋಡ್ ಮುಗಿಯೋವರೆಗೂ ನಾನು ಬಿಡಲ್ಲ. ಅವ್ರು ಪ್ರತಿ ಸರಿ ಸಭೆಯಲ್ಲೂ ಗಲಾಟೆ ಆಗೇ ಆಗುತ್ತೆ. ಯಾಕಂತ ನಾವು ತಡೆ ಹಿಡಿತಾ ಇದ್ದಾರೆ ಅಂದ್ರೆ, ಇದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರುತ್ತೆ, ನಗರಸಭೆ ವ್ಯಾಪ್ತಿಗೆ ಸೇರಲ್ಲ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ತಡ ಆಗ್ತಿದೆ. ಬಟ್ ಏನಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ಬಡಾವಣೆಯಲ್ಲಿ ಇರ್ತಕ್ಕಂಥ ಹಲವಾರು ಏನು ಕಾಟನ್ಗಳಿವೆ, ಅವೆಲ್ಲ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ. ಅದರಿಂದ ನಗರಸಭೆಯಲ್ಲಿ ಅವರು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅನ್ನೋ ಕಾರಣದಿಂದ ಹಿಂದೆ ಆಗ್ತಾ ಇದ್ದಾರೆ ಅಷ್ಟೇ. ಬಟ್ ಏನೋ ಈ ರೋಡ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಯಾವಾಗ ಸದಸ್ಯರಾಗಿ ಆಯ್ಕೆ ಆದ್ನೋ ಆಗ್ಲಿಂದ ಹೇಳ್ತಾನೆ ಇದ್ದೀನಿ. ಇಲ್ಲಿರ್ತಕ್ಕಂಥ ಜನರಿಗೆಲ್ಲ ನಂಗೆ ಗೊತ್ತಿದೆ. ಏನಾದ್ರು ಆಗ್ಲಿ ರೋಡ್ ಆಗೋವರೆಗೂ ನಾನು ಬಿಡಲ್ಲ ಸರ್, ಆಸೆ ಹಾಕ್ಸ್ತೀನಿ. ಇದೊಂದು ನನ್ನ ಕಡೆಯಿಂದ ನಿಮ್ಗೂ ತಿಳಿಸ್ಬರ್ತಕ್ಕಂಥ ಒಂದು.
ವ್ಯಕ್ತಿ ಅಲ್ಲ, ಅವರು ಒಬ್ಬ ಶಕ್ತಿ. ಈ ನಮ್ಮ ನಾಡಿಗೆ, ಕನ್ನಡ ಭಾಷೆಗೆ ಘನತೆಯನ್ನು ತಂದುಕೊಟ್ಟಂತ, ಗೌರವವನ್ನು ತಂದುಕೊಟ್ಟಂತ ಒಬ್ಬ ಮಹಾನ್ ಧೀಮಂತ ಸಾಹಿತಿ ಅಂತ ಹೇಳಿದ್ರೆ ತಪ್ಪಾಗೋದು. ಅಂತಹ ಕುವೆಂಪುರವರ ಹೆಸರನ್ನ ಈ ಬಡಾವಣೆಗೆ ಇಟ್ಟಿರ್ತಕ್ಕಂಥದ್ದು ನಿಮ್ಮೆಲ್ಲರ ಕನ್ನಡ ಪ್ರೇಮವನ್ನ, ಕನ್ನಡ ನಾಡಿನ ಮೇಲೆ ಇರ್ತಕ್ಕಂಥ ಅಭಿಮಾನವನ್ನ ತೋರಿಸುತ್ತೆ. ಕುವೆಂಪುರವರ ಈ ಒಂದು ದಿನಾಚರಣೆಯನ್ನ ಕರ್ನಾಟಕ ಸರ್ಕಾರ 2015ನೇ ಇಸ್ವಿಯಿಂದ ವಿಶ್ವ ಮಾನವ ದಿನಾಚರಣೆ ಅಂತ ಆಚರಣೆ ಮಾಡ್ಕೊಂಡು ಬರ್ತಾ ಇದೆ. ಯಾಕೆ ಅಂತಂದ್ರೆ ಕುವೆಂಪುರವರು ವಿಶ್ವ ಮಾನವ ಸಂದೇಶವನ್ನು ಸಾರಿದಂತವರು.
ಕುವೆಂಪು ಬಡಾವಣೆಗೆ ಜೈ, ಭಾರತ್ ಮಾತಾ ಕಿ.
ಕನ್ನಡ ತಾಯಿ ಭುವನೇಶ್ವರಿಗೆ, ಕನ್ನಡ ತಾಯಿ ಭುವನೇಶ್ವರಿಗೆ, ರಾಷ್ಟ್ರಕವಿ ಕುವೆಂಪುರವರಿಗೆ, ರಾಷ್ಟ್ರಕವಿ ಕುವೆಂಪುರವರಿಗೆ. ಬಡಾವಣೆಯ.